ಹಾಯ್ ಎಲ್ರಿಗೂ ನಮಸ್ಕಾರ. Suruchi Suvicharaಗೆ ಸ್ವಾಗತ. ಇವತ್ತು
ಗೋಧಿ ಹಿಟ್ಟಿನ ಅಂಟಿನುಂಡೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಅಂಟು, ಇದನ್ನು ಗೋಂದ್ ಅಂತ ಹೇಳ್ತಾರೆ, ಮತ್ತು ಈಡಿಬಲ್ ಗಮ್ ಅಂತಲೂ ಹೇಳ್ತಾರೆ. ಇದು ನಿಮಗೆ ಗ್ರಂಥಿಗೆ ಅಂಗಡೀಲಿ ಸಿಗತ್ತೆ. ನೋಡಿ, ಈ ಥರ ಇರುತ್ತೆ. ನೆಕ್ಸ್ಟು ಗೋಧಿ ಹಿಟ್ಟು ನಾನಿಲ್ಲಿ 1 ಕಪ್ ತೊಗೊಂಡಿದ್ದೀನಿ ನಿಮಗೆ ತೋರ್ಸೋಕ್ಕೆ ಅಂತ. ಆ್ಯಕ್ಚುಲಿ ನಾನಿಲ್ಲಿ 1.5 ಕಪ್ ಯೂಸ್ ಮಾಡಿದ್ದೀನಿ. ಮತ್ತು 1 ಕಪ್ ಬೆಲ್ಲ, ಸ್ವಲ್ಪ ತುಪ್ಪ, ತುಪ್ಪ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಮತ್ತು
ಕಲ್ಲಂಗಡಿ ಹಣ್ಣಿನ ಸೀಡ್ಸ್ಗಳು,
ಇದು ಡ್ರೈ ಫ್ರೂಟ್ ಅಂಗಡೀಲಿ ಸಿಗುತ್ತೆ. ಮತ್ತು 3ರಿಂದ 4 ಏಲಕ್ಕಿ ಕಾಯಿ, 10ರಿಂದ 15 ಗೋಡಂಬಿ, 10ರಿಂದ 15 ಬಾದಾಮಿ ತೊಗೊಂಡಿದ್ದೀನಿ. ಈಗ ತುಪ್ಪದಲ್ಲಿ ನಾವು ಅಂಟನ್ನು ಫ್ರೈ ಮಾಡ್ಕೋಬೇಕು. ಈ ಅಂಟು ತುಂಬಾ ಒಳ್ಳೆಯದು ಹೆಲ್ತಿಗೆ. ಇದನ್ನು ಯೂಶ್ವಲಿ ಆಫ್ಟರ್ ಡೆಲಿವರಿ ಕೊಡ್ತಾರೆ. ಇದು ಸೊಂಟಕ್ಕೆ ಮತ್ತು ಮೂಳೆಗಳಿಗೆ ಹೆಚ್ಚು ಶಕ್ತಿಯನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಮತ್ತು ಇದರಿಂದ ರಿಕವರಿ ತುಂಬ ಸ್ಪೀಡಾಗತ್ತೆ. ನೋಡಿ, ಈ ಥರ ಸ್ವಲ್ಪನೇ ಹಾಕ್ಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಈ ಥರ ಅರಳುತ್ತೆ. ಇದು ಈಗ ಕಂಪ್ಲೀಟಾಗಿ ಆಗಿದೆ. ಈ ಥರ ನಾನು ಸ್ವಲ್ಪ ಸ್ವಲ್ಪನೇ 3ರಿಂದ 4 ಬ್ಯಾಚಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲ ಒಂದೇ ಸಲ ಹಾಕಿದ್ರೆ ಚೆನ್ನಾಗಿ ಫ್ರೈಯೂ ಆಗೋದಿಲ್ಲ ಮತ್ತು ಕ್ರಿಸ್ಪಿಯಾಗಿ ಬರೋದಿಲ್ಲ, ಒಳಗಡೆ ಅಂಟಂಟು ಹಾಗೆ ಉಳಿದ್ಬಿಡುತ್ತೆ. ಹಾಗಾಗಿ ನೋಡಿ, ಈಗ ಎರಡನೇ ಬ್ಯಾಚ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗತ್ತೆ. ನೋಡಿ, ಈ ಥರ ಇದನ್ನು ಫ್ರೈ ಮಾಡುವಾಗ ಫ್ಲೇಮನ್ನು ಲೋ ಅಲ್ಲೇ ಇಟ್ಕೊಳ್ಳಿ. ನಿಮಗೆ ಒಂದು ಬ್ಯಾಚ್ ಫ್ರೈ ಮಾಡೋದಕ್ಕೆ 2ರಿಂದ 3 ನಿಮಿಷ ಸಾಕಾಗತ್ತೆ. ನೋಡಿ, ಈಗ 3ರಿಂದ 4 ಬ್ಯಾಚ್ ಫ್ರೈ ಮಾಡಾಯಿತು. ಡ್ರೈ ಫ್ರೂಟ್ನ ಫ್ರೈ ಮಾಡ್ಕೋತಾ ಇದ್ದೀನಿ, ಗೋಡಂಬಿ ಮತ್ತು ಬಾದಾಮಿ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು 1ರಿಂದ 2 ನಿಮಿಷ ಚೆನ್ನಾಗಿ ಫ್ರೈ ಆಗುತ್ತೆ. ಸ್ವಲ್ಪ ಗೋಲ್ಡನ್ ಕಲರ್ ಬಂದಮೇಲೆ ಇದನ್ನು ತೆಗೆದಿಟ್ಕೋಬೇಕು. ನೋಡಿ, ಆಲ್ಮೋಸ್ಟ್ ಇದು ಆಗಿದೆ. ಈಗ ಅಂಟನ್ನು ಫ್ರೈ ಮಾಡಿದ್ವಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಪೌಡ್ರ್ ಆಗಿದೆ ಈ ಥರ. ಅದನ್ನು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ.
ನೆಕ್ಸ್ಟು ಇನ್ನೂ ಸ್ವಲ್ಪ ಉಳಿದಿದ್ದು ಅಂಟಿನ ಜೊತೆಗೆ ಡ್ರೈ ಫ್ರೂಟ್ಸ್ನ ಹಾಕಿ ಮಿಕ್ಸಿ ಮಾಡಿದ್ದೀನಿ. ತುಂಬ ಸಣ್ಣದಾಗಿ ಮಿಕ್ಸಿ ಮಾಡೋದು ಬೇಡ, ಈ ಥರ ಸ್ವಲ್ಪ ಕ್ರಮ್ಸ್ ಉಳಿದಿದ್ರೂ ತುಂಬ ಟೇಸ್ಟಿಯಾಗಿರತ್ತೆ ನೋಡಿ. ನೆಕ್ಸ್ಟು ಈಗ ಗೋಧಿ ಹಿಟ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ 2 ಟೇಬಲ್ ಸ್ಪೂನ್ ತುಪ್ಪದಲ್ಲಿ ಸಣ್ಣ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ಈ ಹಿಟ್ಟಿನ ಕಲರು ಮತ್ತು ಫ್ರೈ ಆದಮೇಲೆ ಅದ್ರ ಕಲರು ಚೇಂಜ್ ಆಗೋದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಘಮ ಬರುತ್ತೆ, ಅದರಿಂದ ನಿಮಗೆ ಗೊತ್ತಾಗುತ್ತೆ ಇದು ಪರ್ಫೆಕ್ಟಾಗಿ ಫ್ರೈ ಆಗಿದೆ ಅಂತ. ನನಗೆ ಇನ್ನೊಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡಿ ಫ್ರೈ ಮಾಡಬೇಕಂತ ಅನ್ನಿಸ್ತು ನೋಡಿ. 1 ಟೇಬಲ್ ಸ್ಪೂನ್ ತುಪ್ಪ ಆ್ಯಡ್ ಮಾಡಿ ಫ್ರೈ ಮಾಡ್ತಿದ್ದೀನಿ. ನೀವು ತುಪ್ಪ ಹಾಕಿದಾಗ ಈ ಥರ ಸ್ವಲ್ಪ ಕ್ರಮ್ಸ್ ಬರುತ್ತೆ, ಅದನ್ನು ನೀವು ಫ್ರೈ ಮಾಡ್ತಾನೆ ಬ್ರೇಕ್ ಮಾಡ್ಕೋಬೋದು. ಈ ಥರ ನೋಡಿ ಕಲರ್ ಚೇಂಜ್ ಆಗಿದೆ. ಈಗ ಇದನ್ನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ನು ರೆಡಿ ಮಾಡಿಕೊಂಡು ಆಗಿದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ನೀವು ಕೈಯಿಂದನೂ ಮಿಕ್ಸ್ ಮಾಡ್ಬೋದು. 1ರಿಂದ 2 ನಿಮಿಷ ಎಲ್ಲ ಐಟಮ್ಸು ಒಂದಕ್ಕೊಂದು ಪ್ರಾಪರಾಗಿ ಹೊಂದಾಣಿಕೆ ಆಗಬೇಕು. ನೆಕ್ಸ್ಟು ಒಂದು ಬೌಲ್ ಬೆಲ್ಲ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಹಾಫ್ ಬೌಲು ನೀರು ಹಾಕ್ಕೊಂಡ್ರೂ ಸಾಕು, ಯಾಕಂದರೆ ಬೆಲ್ಲ ಬೇಗ ಕರಗತ್ತೆ. ಇದಕ್ಕೆ ತುಂಬ ಗಟ್ಟಿಯಾದ ಪಾಕ ಬೇಕಂತ ಏನಿಲ್ಲ. ನೀವು 3ರಿಂದ 4 ನಿಮಿಷ ಕುದಿಸ್ಕೊಂಡ್ರೆ ಸಾಕು ನೋಡಿ. ಬೆಲ್ಲ ಚೆನ್ನಾಗಿ ಕರಗಿದ ಮೇಲೆ 1 ನಿಮಿಷ ಕುದಿಸಿದ್ರೆ ಈ ಥರ ಕನ್ಸಿಸ್ಟೆನ್ಸಿ ಸಿಗತ್ತೆ ನೋಡಿ. ಇಷ್ಟಾದರೆ ನಮಗೆ ಉಂಡೆ ಕಟ್ಟೋದಕ್ಕಾಗಲಿ ಅಥವಾ ಬರ್ಫಿ ಶೇಪಿಗಾಗಲಿ ಬರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಕಡುಪಾಕ ತೆಗಿಬೇಕನ್ನೋ ಅವಶ್ಯಕತೆ ಇಲ್ಲ. ಈಗ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಕಡೆ ಮಿಕ್ಸ್ ಆಗುತ್ತೆ. ನೆಕ್ಸ್ಟು ಈಗ ಬೆಲ್ಲದ ಪಾಕನ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ ನೋಡಿ.
ಈ ಥರ ಈ ಬೆಲ್ಲದಲ್ಲೂ ಕ್ಯಾಲ್ಶಿಯಮ್ಮು ನಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಅಂಟಿನುಂಡೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಮತ್ತು ಚಳಿಗಾಲದಲ್ಲಿ ಯಾವುದೇ ಬೋನ್ಸು ಪೇಯ್ನ್ಗೆಲ್ಲ ತುಂಬ ಎಫೆಕ್ಟಿವ್ ಅಂತ ಹೇಳ್ಬೋದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಕೈಯಿಂದ ಈ ಥರ ನೋಡಿ, ನೀವು ಟೇಸ್ಟು ಸತ ನೋಡ್ಬೋದು. ಬೇಕಂದರೆ ಇನ್ನೊಂದು ಸ್ವಲ್ಪ ಬೆಲ್ಲನೂ ಈ ಸ್ಟೇಜಲ್ಲಿನೇ ಆ್ಯಡ್ ಮಾಡ್ಕೋಬೋದು. ಈಗ ಕೈಯಿಂದ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಉಂಡೆ ಮಾಡ್ತಾಯಿದ್ದೀನಿ. ನೋಡಿ, ಪರ್ಫೆಕ್ಟಾಗಿ ರೌಂಡಾಗಿ ಬಂದಿದೆ. ಈ ಥರ ನಿಮಗೆ ಬೇಕಂದರೆ ಉಂಡೆನೂ ಮಾಡ್ಕೋಬಹುದು, ಇಲ್ಲಾಂದರೆ ನೋಡಿ ಈಗ ಬರ್ಫಿ ಶೇಪ್ನ ಮಾಡೋದು ಹೇಗಂತ ನೋಡೋಣ. ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಚ್ಕೋತಾ ಇದ್ದೀನಿ, ಯಾಕಂದರೆ ನಾವು ಬರ್ಫಿನ ತಗೊಳ್ಳೋದು ಈಸಿ ಆಗುತ್ತೆ ಹೀಗೆ ಮಾಡೋದ್ರಿಂದ. ನೋಡಿ, ಈ ಥರ ಈಗ ಉಂಡೆ ಮಾಡಿದ್ವಲ್ಲ, ಅದೇ ಮಿಶ್ರಣನ ತಟ್ಟೆಗೆ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಟ್ರಾನ್ಸ್ಫರ್ ಮಾಡಿಕೊಂಡು ನೀವು ಸ್ಪೂನಲ್ಲಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ, ಇಲ್ಲ ಕೈಯಲ್ಲಾದರೂ ಅದನ್ನು ರೊಟ್ಟಿ ಥರ ತಟ್ಕೋಬೋದು. ನೋಡಿ, ಹೀಗೆ ಹೀಗೆ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಚಾಕುವಲ್ಲಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸ್ಕ್ವೇರ್ ಶೇಪ್ ಆಗ್ಬೋದು, ಡೈಮಂಡ್ ಶೇಪ್ ಆಗ್ಬೋದು, ನಿಮ್ಗೆ ಯಾವ ಶೇಪ್ ಬೇಕನ್ಸುತ್ತೆ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಹಾಗೆ ಬಿಡಿ. ಈಗ ನಾನು ಪಂಪ್ಕಿನ್ ಸೀಡ್ನಲ್ಲಿ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಚಾಕು ಅಥವಾ ಸ್ಪೂನಲ್ಲಿ ಅದನ್ನು ಈ ಥರ ತಕ್ಕೊಳ್ಳಿ. ನೋಡಿ, ಈ ಥರ ಕೈಯಿಂದನೂ ಈಸಿಯಾಗಿ ಬರುತ್ತೆ. ನಾವು ಕೆಳಗಡೆ ತುಪ್ಪ ಹಾಕಿರೋದ್ರಿಂದ ಬರ್ಫಿ ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ಗೋಧಿ ಹಿಟ್ಟಿನ ಅಂಟಿನುಂಡೆ ಸವಿಯಲು ಸಿದ್ಧವಾಗಿದೆ. ನೀವು ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Jai Shri Krishna.